ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
Meditation means observation of breath ಅಂತ. 140ಕ್ಕೂ ಹೆಚ್ಚು ದೇಶಗಳಲ್ಲಿ ಯೋಗ ಪ್ರದರ್ಶನಗಳು ಸಾರ್ವತ್ರಿಕವಾಗಿ ನಡೀತಾ ಇದೆ. ಜೂನ್ 21ನೇ ತಾರೀಕನ್ನು ವಿಶ್ವ ಯೋಗ ದಿನಾಚರಣೆಯನ್ನಾಗಿ ಆಚರಿಸುವ ಒಂದು ಕರೆಯನ್ನು ಜಗತ್ತಿಗೆ ಕೊಟ್ಟ ಪರಿಣಾಮ ಜಗತ್ತಿಗೆ ಭಾರತದ ಕೊಡುಗೆ ಏನು ಅಂತಂದರೆ ಜಗತ್ತೇ ಹೇಳುತ್ತೆ ಯೋಗ ಮತ್ತು ಆಧ್ಯಾತ್ಮ ಅಂತ. ಯೋಗ ವಿದ್ಯೆ ನಮ್ಮ ಋಷಿಮುನಿಗಳು ನಮಗೆ ನೀಡಿದ ಒಂದು ಅಪೂರ್ವ ಕೊಡುಗೆ. ಡಾಕ್ಟರ್ಗಳು ಇವತ್ತು ಅದನ್ನು ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ ಅಂತಂದರೆ ಆ ಯೋಗದ ಮಹತ್ವ ಏನು ಅನ್ನೋದು ಕೂಡ ಇವತ್ತು ಡಾಕ್ಟರ್ಗಳಿಗೆ ಅರ್ಥ ಆಗೋಗಿದೆ. ಆ ಕೈ ಕುಲ್ಕದನ್ನು ಬಿಡಿಸೋಂತಹ ದೃಷ್ಟಿಯಿಂದ ನಮ್ಮ ಸಂಸ್ಕೃತಿ, ಆ ಕೈ ಮುಗಿಯ ಸಂಸ್ಕೃತಿ ಜಗತ್ತಿಗೆ ಹರಡಿದ್ದು ಕೊರೋನಾ ಅಂತಲೇ ಹೇಳಬೇಕಾಗತ್ತೆ. ಸಕಲ ಕಲಾ ವಲ್ಲಭರು ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಜಗತ್ತಿಗೆ ಭಾರತದ ಕೊಡುಗೆ ಏನು ಅಂತಂದರೆ ಜಗತ್ತೇ ಹೇಳುತ್ತೆ ಯೋಗ ಮತ್ತು ಆಧ್ಯಾತ್ಮ ಅಂತ. ಆಧ್ಯಾತ್ಮದ ವಿಚಾರ, ಯೋಗದ ವಿಚಾರ ಬಂದಾಗ ಜಗತ್ತಿನ ಎಲ್ಲ ದೇಶಗಳ ಕಣ್ಣು ಭಾರತದ ಮೇಲೆ. ಯೋಗ ವಿದ್ಯೆ ನಮ್ಮ ಋಷಿಮುನಿಗಳು ನಮಗೆ ನೀಡಿದ ಒಂದು ಅಪೂರ್ವ ಕೊಡುಗೆ. ಅವರು ನೀಡಿದಂತಹ ಆ ಯೋಗ ವಿದ್ಯೆಯ ಪರಿಣಾಮವೇ ಇವತ್ತು ಬಹಳಷ್ಟು ಸಮಸ್ಯೆಗಳಿಗೆ ಯೋಗ ರಾಮಬಾಣವಾಗಿ ಕೆಲಸ ಮಾಡ್ತಾ ಇದೆ. ಅದು ಎಲ್ಲರಿಗೂ ಅನುಭವಕ್ಕೆ ಬರ್ತಿರ್ತಕ್ಕಂಥ ಸಂಗತಿ. ಅದಕ್ಕಾಗಿಯೇ ಆ ಯೋಗದ ಮಹತ್ವವನ್ನು ಜಗತ್ತಿಗೆ ತಿಳಿ ಹೇಳುವ ದೃಷ್ಟಿಯಿಂದ ಪ್ರತಿ ವರ್ಷ ಜೂನ್ 21ನೇ ತಾರೀಕನ್ನು ವಿಶ್ವ ಯೋಗ ದಿನಾಚರಣೆಯನ್ನಾಗಿ ಆಚರಿಸುವ ಒಂದು ಕರೆಯನ್ನು ಜಗತ್ತಿಗೆ ಕೊಟ್ಟ ಪರಿಣಾಮ ಸರಿಸುಮಾರು ನೂರಾರು ದೇಶಗಳ ಜನ ಇವತ್ತು ಯೋಗ ವಿದ್ಯೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಭಾರತದ ಕೊಡುಗೆ. ಕೊರೋನಾ ಬಂದಾದ ಮೇಲಂತೂ ಅದೆಷ್ಟು ದೇಶಗಳ ಜನ ಯೋಗ, ಧ್ಯಾನ ಇದಕ್ಕೆ ಮುಳುಗಿದ್ದಾರೆ. ಒಂದು ಜಗತ್ತಿಗೆ ಕೊರೋನಾ ಏನು ಕೊಡ್ತಪ್ಪ ಅಂತಂದರೆ ಕಾಯಿಲೆ ಕೊಡ್ತು ಅಂತಲ್ಲ, ಭಾರತೀಯ ಸಂಸ್ಕೃತಿಯನ್ನು ಕಲಿಸ್ತಕ್ಕಂಥ ಒಂದು ಪಾಠವನ್ನು ಕೂಡ ಕಲಿಸ್ತು ಅಂತ ಹೇಳ್ಬೇಕಾಗತ್ತೆ ಕೊರೋನಾ. ಉದಾಹರಣೆಗೆ ವಿದೇಶಿ ಪಾಶ್ಚಿಮಾತ್ಯ ಜನಗಳು ಪ್ರತಿಯೊಬ್ಬರನ್ನು ತಬ್ಕೊಳ್ತಕ್ಕ ಹಗ್ ಮಾಡ್ತಕ್ಕಂಥದ್ದು, ಪರಸ್ಪರ ಕೈಗಳನ್ನು ಕುಲುಕತಕ್ಕಂಥದ್ದು ಇವೆಲ್ಲ ನೋಡ್ತಿದ್ವಿ. ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ 1 ಕೋಟಿ ಜನಗಳು ನಿಂತಿದ್ರೂ ಎಲ್ಲರಿಗೂ ನಮಸ್ಕಾರ ಅಂತ ಇದ್ದಾರೆ. ಕೈ ಮುಗಿದು ಬಿಟ್ರೆ 1 ಕೋಟಿ ಜನಕ್ಕೂ ಆ ಜೋಡಿಸಿದ ಕೈ ಸಂಕೇತವನ್ನು ಕೊಟ್ಟುಬಿಡುತ್ತೆ, ಎಲ್ಲರಿಗೂ ನಮಸ್ಕಾರ ಅಂತ. ಎಲ್ರಿಗೂ ಹೋಗಿ ಕೈ ಕುಲುಕಬೇಕಾದ ಅವಶ್ಯಕತೆ ಇಲ್ಲ. ಪರಸ್ಪರ ಕೈ ಕುಲುಕಾದ್ರಿಂದನೇ ಅರ್ಧ ರೋಗಗಳು ನಮಗೆ ಬಂದುಬಿಡುತ್ತೆ. ಆ ಕೈ ಕುಲುಕೋದನ್ನು ಬಿಡಿಸೋಂತಹ ದೃಷ್ಟಿಯಿಂದ ನಮ್ಮ ಸಂಸ್ಕೃತಿ, ಆ ಕೈ ಮುಗಿಯ ಸಂಸ್ಕೃತಿ ಜಗತ್ತಿಗೆ ಹರಡಿದ್ದು ಕೊರೋನಾ ಅಂತಲೇ ಹೇಳಬೇಕಾಗತ್ತೆ. ಒಂದು ಕಡೆ ಮಹಾಕವಿ ವೇಮನ, ಆ ವೇಮನ ತತ್ವದಲ್ಲಿ ಹೇಳ್ತಾರೆ, ಸದ್ಗುರು ಕೃಪಚೆ, ಸದ್ಗುರುವಿನ ಕೃಪೆಯಿಂದ, ಸದ್ಗುರು ಕೃಪಚೆ ಯೋಗ ಮರ್ಮಮು, ಯೋಗ ಮರ್ಮವನ್ನು ಚಕ್ಕಗ ನೆರಗಿ ಸಾಧಿಂಚಿತೆ, ಒಳ್ಳೆ ರೀತಿಯಲ್ಲಿ ಕಲಿತರೆ ಯೋಗಮೇ ಭೋಗ ಮಗುನು, ಯೋಗವೇ ಭೋಗ ಆಗತ್ತೆ, ಲೇಖ ಯೋಗಮೇ ರೋಗ ಮಗುನು, ಇಲ್ಲ ಅಂತಂದರೆ ಯೋಗನೇ ರೋಗ ಆಗ್ಬಿಡುತ್ತೆ ಅಂತಕ್ಕಂಥ ಮಾತನ್ನು ಮಹಾಕವಿ ವೇಮನ ಹೇಳ್ತಾನೆ. ಎಂಥ ಅರ್ಥಗರ್ಭಿತ ಮಾತು ಮಹಾಕವಿ ವೇಮನ ಮಾತು. ನಾವು ಯೋಗವನ್ನು ಕಲಿಬೇಕಾದ್ರೂ ಕೂಡ ಸದ್ಗುರುವಿನ ಕೃಪೆಯಿಂದ ಕಲಿಬೇಕು ಅಂತಲೇ ಹೇಳ್ತಾರೆ. ಈಗ ಯೋಗ, ಧ್ಯಾನ, ಪ್ರಾಣಾಯಾಮ ಇವು ಎಷ್ಟು ಸಾರ್ವತ್ರಿಕ ಆಗ್ತಾ ಇದೆ ಅಂತಂತಂದರೆ, ಯಾರೋ ಡಾಕ್ಟ್ರುಗಳು ಇದಕ್ಕೆ ಈ ಮಾತ್ರೆ ತಗೋ, ಈ ಇಂಜೆಕ್ಷನ್ ತಗೋ, ಅದು ಸರೋಗ್ಬಿಡುತ್ತೆ, ಇದು ಸರೋಗ್ಬಿಡುತ್ತೆ ಅಂತ ಹೇಳ್ತಕ್ಕಂಥ ನಾರ್ಮಲ್ ಡಾಕ್ಟ್ರುಗಳನ್ನ ನಾವು ನೋಡ್ತೀವಿ. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಅದೆಷ್ಟೋ ಡಾಕ್ಟ್ರುಗಳು ನಾರ್ಮಲ್ಲಾಗಿ ಈ ಔಷಧಿ, ಈ ಮಾತ್ರೆ ಇದು ತಗೊಳಪ್ಪ, ಇದರ ಜೊತೆಗೆ ಡೈಲಿ ಧ್ಯಾನ ಮಾಡು, ಯೋಗ ಮಾಡು, ಇಂತಿಂಥ ಯೋಗ ಪ್ರದರ್ಶನ, ಯೋಗ ಮಾಡೋದ್ರಿಂದ ನಿನ್ನ ಈ ಕಾಯಿಲೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳೋ ದಿಕ್ಕಲ್ಲಿ ಯೋಗಪಟುಗಳಲ್ಲ, ಡಾಕ್ಟ್ರುಗಳು ಇವತ್ತು ಅದನ್ನು ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ. ಅಂತಂದರೆ ಆ ಯೋಗದ ಮಹತ್ವ ಏನು ಅನ್ನೋದು ಕೂಡ ಇವತ್ತು ಡಾಕ್ಟ್ರುಗಳಿಗೆ ಅರ್ಥ ಆಗೋಗಿದೆ. ಅದನ್ನು ತಿಳ್ಕೊಳ್ಬೇಕು. ಅದೆಷ್ಟೋ ಟಾಪ್ ಮೋಸ್ಟ್ ಡಾಕ್ಟ್ರುಗಳು ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ. ಯೋಗ ವಿದ್ಯೆಯನ್ನು ಇವತ್ತು ಸಾರ್ವತ್ರಿಕವಾಗಿ ಪ್ರಚಾರ ಮಾಡ್ತಕ್ಕಂಥ ದಿಕ್ಕಲ್ಲಿ ಇದು ನಡೀತಾ ಇದೆ. ಆ ಒಂದು ವಿಚಾರದಲ್ಲಿ ಭಾಳಷ್ಟು ಇವತ್ತು ನಾವು ಜನಕ್ಕೆ ಮಾಹಿತಿಯನ್ನು ಕೊಡಬೇಕಾಗಿದೆ. ಸುಭಾಷ್ ಪತ್ರೀಜಿ ಅಂತಕ್ಕಂಥ ಹೈದರಾಬಾದಿನ ಒಬ್ಬರು ಯೋಗಿಗಳು, ಅವರು ಒಂದು ಮಾತನ್ನು ಹೇಳ್ತಾರೆ, meditation means observation of breath ಅಂತ. ಧ್ಯಾನ ಅಂತಂದರೆ ನಮ್ಮ ಉಸಿರಿನ ಮೇಲೆ ಗಮನ ಹರಿಸ್ತಕ್ಕಂಥದ್ದು, ಅಂದರೆ ಅದು ಪ್ರಾಣಾಯಾಮವನ್ನು ಹೇಗೆ ಮಾಡ್ತಕ್ಕಂಥದ್ದು ಅನ್ನೋದರ ಬಗ್ಗೆ ಬಹಳಷ್ಟು ಹೇಳ್ತಾರೆ. ಅವರು ಒಂದು ಕಡೆ ಹೇಳ್ತಾರೆ, ಉಸಿರನ್ನು ಯಾವ ಥರದಲ್ಲಿ ತಗೊಳ್ಬೇಕು, ಯಾವ ಥರದಲ್ಲಿ ಬಿಡಬೇಕು ಅನ್ನೋದರ ಒಂದು ಪ್ರಾಕ್ಟೀಸನ್ನು ಮಾಡಿಸುವಾಗೆ ಅವರ ಕ್ರಮಗಳನ್ನು ಕರೆಕ್ಟಾಗಿ ನಾವು ಅನುಸರಿಸಿದ್ದೇ ಆದರೆ ಕರೆಕ್ಟಾಗಿ ನಿಜವಾಗೂ ಕೂಡ ಯೋಗದಿಂದ ದೊಡ್ಡ ಲಾಭ ಮನುಷ್ಯನಿಗೆ ಇದೆ ಅನ್ನೋದು ರುಜುವಾತು ಕೂಡ ಆಗಿದೆ. ಅದಕ್ಕಾಗಿಯೇ 140 ಚಿಲ್ಲರೆ ದೇಶಗಳು, 140ಕ್ಕೂ ಹೆಚ್ಚು ದೇಶಗಳಲ್ಲಿ ಯೋಗ ಪ್ರದರ್ಶನಗಳು ಸಾರ್ವತ್ರಿಕವಾಗಿ ನಡೀತಾ ಇದೆ. ಇದು ಭಾರತದ ಕೊಡುಗೆ ಅಂತಲೇ ಹೇಳಬೇಕಾಗತ್ತೆ. ಆ ದಿಕ್ಕಲ್ಲಿ ಬಹಳಷ್ಟು ಯೋಗ ಪಟುಗಳು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಜ ಹೇಳಬೇಕು ಅಂತಂದರೆ ಆ ಯೋಗ ವಿದ್ಯೆಯನ್ನು ಕಲಿಸ್ತಕ್ಕಂಥ ಇದು ಸಾರ್ವತ್ರಿಕವಾಗಿ ನಡೀತಾ ಇದೆ. ಬಹಳಷ್ಟು ಯೋಗ ಕಲಿತಕ್ಕಂಥ ಗುರುಗಳಿಂದ ನಾವು ಯೋಗವನ್ನು ಇವತ್ತು ಉಚಿತವಾಗೇ ಕಲಿಸ್ತಕ್ಕಂಥ ಎಲ್ಲ ಪ್ರಯೋಗಗಳು ಕೂಡ ನಡೀತಾ ಇದೆ. ಅದನ್ನು ಜನಗಳು ಸದುಪಯೋಗ ಮಾಡಿಕೊಂಡು ಅವರವರ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಟು ಕಾಪಾಡಿಕೊಳ್ಳೋದಕ್ಕೆ ಯೋಗ ಅಂತಕ್ಕಂಥದ್ದು ಒಂದು ದೊಡ್ಡ ಸಾಧನವಾಗಿ ಪರಿಣಮಿಸ್ತಾ ಇದೆ. ಇದು ಭಾರತದ ಕೊಡುಗೆ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ.